ಹಲೋ.
ಎಸ್, ಹೇಳಿ ಅಣ್ಣ.
ಹಾಂ ಸರ್, ನೋಡಿ, dharmastala ನಾನು ಯಾವಾಗಲೂ ನಿಲ್ಲಿಸಿಲ್ಲ ದುಡ್ಡು ಕಟ್ಟೋದು.
ಎಲ್ಲಿ ಇದು ತಮ್ಮ ಹೆಸರು?
ಸವಣೂರು ಗಣೇಶ್ ಮಡವಾಳ ಅಂತ, ಗಣೇಶ್ ಸವಣೂರು.
ಸವಣ್ ಸವಣೂರು.
ಹೌದೌದು.
ಹಾಂ, ಹೇಳಿ ಸರ್.
ಹಾಂ, ಈಗ ದುಡ್ಡು ಕಟ್ಟೇಬೇಕಂತ ಎರಡು ಎರಡು ವಾರದಿಂದ ಒಂದು ವಾರನಲ್ಲಿ ಕಟ್ಟಿದ್ದೀನಿ, ಮತ್ತೊಂದು ವಾರನಲ್ಲಿ ದುಡ್ಡು ಬ್ಲಾಕ್ ಆಯಿತು, ಕಟ್ಟಕ್ಕೆ ಆಗಿಲ್ಲ.
ಹಾಂ ಹಾಂ
ಈಗ ಇವತ್ತು ನನ್ನ ಕೆಲಸ ಈ ಮಳೆಗಾಲದಲ್ಲಿ ಹಣ ಇಲ್ಲ ಸರ್, ಈಗ ಕೆಲಸ ಕಮ್ಮಿ ಇದೆ, ಹಣ ಕಟ್ಟಕ್ಕೆ ಆಗಿಲ್ಲ.
ಹಾಂ ಹಾಂ
ಈಗ ಮೇಡಮ್ ಅವರು ಹೇಳ್ತಾರೆ ಪೋಸ್ಟ್ನಲ್ಲಿ ಕಟ್ಟೇಬೇಕಂತ, ಎಲ್ಲ ಕಟ್ಟಬೇಕು ದುಡ್ಡನ್ನು.
ನಾವು ಈ ಅಲ್ಲ, ಇದಕ್ಕೆ ಮುಂಚೆನೇ ನಾವು ಹೇಳ್ತಾ ಇದ್ದೀವಿ, ಅದು ನಕಲಿ, ಯಾವುದೇ ದಾಖಲೆ ಇಲ್ಲದೆ ಅವರು ಜನರನ್ನು ವಂಚನೆ ಮಾಡ್ತಾ ಇರೋರು, ದಂಧೆಕೋರರು, ಎಲ್ಲವನ್ನೂ ಹೇಳಿದ್ರು.
ಹಾಂ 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 ಹೌದು, ನಾನು
ಇನ್ನು ಯಾರಿಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಎಲ್ಲರ ಬುಡಕ್ಕೆ ಬರುವಾಗ ಮಾತ್ರ ಗೊತ್ತಾಗೋದಲ್ವಾ?
ಹಾಂ
ಹಾಂ,
ಹೌದು ಸರ್, ನಾವು ನಾವು ಯಾಕೆ ಗೊತ್ತುಂಟ ಸರ್, ನಾವು ಒಂದು ಸಾಲ ತೆಗೆದು ಮರ್ಯಾದೆ ಕಟ್ಟೋಣ ಮುಗ್ಸೋಣ ಅಂತ ನಾನು ಕ್ಲೋಸ್ ಮಾ
ಸಾಲ ತೆಗೆದ್ರು ಅವರ ದುಡ್ಡು ಅಲ್ಲ ಸ್ವಾಮಿ, ಅವರು ಬೆವರು ಬೆವರು ಸುರಿಸಿ ದುಡ್ಡು ಕೊಟ್ಟಿರೋದು ಅಲ್ಲ ಅದು.
ಹಾಂ
ನೀವು ಎಷ್ಟು ಸರಿ ಹೇಳಿದೀವಿ, ಒಂದು ಕೇಂದ್ರ ಸರ್ಕಾರ ಒಂದು ಅಲ್ಲ,
ಹೌದು, ನಮ್ಮ ಒಳ್ಳೆ ದೊಡ್ಡ ಸ ಹಾಂ ಒಳ್ಳೆ ಹಾಂ ಹೇಳಿ ಸರ್, ಹೇಳಿ ಸರ್.
ಆ ಒಂದು ಕೇಂದ್ರ ಸರ್ಕಾರಕ್ಕೆ ಮೋಸ ಮಾಡಿರೋದು, ರಾಜ್ಯ ಸರ್ಕಾರಕ್ಕೆ ಮೋಸ ಮಾಡಿರೋದು, ಅದು ಎಲ್ಲ ಹಿಂದೂ ಭಕ್ತರು ಧರ್ಮ dharmastala ದೇವಸ್ಥಾನ ಉಂಡಿಗೆ ಹಾಕೋ ದುಡ್ಡನ್ನು ನಮ್ಮ ಹಿಂದೂ ಭಕ್ತರಿಗೆ, ಹಿಂದೂ ಸಮುದಾಯಗಳಿಗೆ ಬಡ್ಡಿ ಕೊಟ್ಟು ನಮ್ಮವರನ್ನು ಸಾಯಿಸ್ತಾ ಇರೋದು.
ಹಾಂ ಹಾಂ ಹ್ಞೂ
ಇದು ಹೇಳ್ತಾ ಇದ್ರೆ ನಿಮ್ಗೆ ಯಾರಿಗೆ ಅರ್ಥ ಆಗಲ್ವಲ್ಲ?
ಹೌದು, ನಾವು ಅರ್ಥ ಮಾಡ್ಕೊಳ್ರಿ ಸರ್. ನನ್ನ ಒಂದು ದೊಡ್ಡ ಸೆಟ್ ಕಳ್ದು ಇದು ಹಾಳಾಗಿ ನಾನು ಏನು ಮಾಡಿದೆ, ದೊಡ್ಡ ಸೆಟ್ ಇರುವಾಗ ಎಲ್ಲ ಗೊತ್ತಾಗ್ತಿತ್ತು ನನ್ನಲ್ಲಿ.
ಹಾಂ
ಹಾಂ, ನಮ್ಮ ಮೇಡಮು ನಮ್ಮ ಹೆಂಡ್ತಿ ಅವರು ಸಂಘ ಸೇರಿದ್ರು. ಇಷ್ಟು ವರ್ಷ ಏನು ನನಗೆ ಪ್ರಾಬ್ಲಮ್ ಸಿಕ್ಕಿಲ್ಲ. ನನಗೆ ಒಂದು ಸಲ ಕೈಗೆ ಕತ್ತಿ ಬಿದ್ದು ಕೈಗೆ ಏಟಾಯಿತು, ಹಾಗಾಗಿ ನನಗೆ ಪ್ರಾಬ್ಲಮ್ ಆಯಿತು.
ಹ್ಞೂ ಹ್ಞೂ
ಈಗ ಫೋರ್ಸ್ನಲ್ಲಿ ಮಾಡ್ತಿದ್ದಾರೆ ಸರ್, ಏನು ಮಾಡೋದು ಸರ್?
ಹ್ಞೂ
ಇವತ್ತು ಕಟ್ಟೇಬೇಕಂತ ಅವರು ಫೋರ್ಸ್ನಲ್ಲಿ.
ಕಟ್ಟಲಿಕ್ಕೆ ಆಗಲ್ಲ ಅಂತೇಳಿ ಎಲ್ಲ ದಾಖಲೆ ತಂದು ಕೊಡಿ ಅಂತೇಳಿ. ಎಷ್ಟು ವರ್ಷ ಆಯಿತು ನೀವು ಆ ಸಂಘಕ್ಕೆ ಸೇರಿ?
ಒಂದು ಹತ್ತು ಹತ್ತು ಇಪ್ಪತ್ತು ವರ್ಷ ಆಗಿ ಬಂತು ಸರ್.
ಇಪ್ಪತ್ತು ವರ್ಷದಿಂದ ಇರುವಂಥ ಎಲ್ಲ ದಾಖಲೆ ನಾನು ಇಪ್ಪತ್ತು ವರ್ಷದಿಂದ ನಾನು ಸಂಘಕ್ಕೆ ಕಟ್ಟಿರೋದು ಸಂಘದ ಪಾಸ್ ಪುಸ್ತಕ, ಸಂಘದ ಪಾಸ್ ಪುಸ್ತಕ ಹಾಗೂ ಸಂಘಕ್ಕೆ ಎಷ್ಟು ದುಡ್ಡು ಬಂತು, ಇಪ್ಪತ್ತು ವರ್ಷದಿಂದ ಎಷ್ಟು ಯಾರಿಗೆಲ್ಲ ಕೊಟ್ಟಿದ್ದೀರಿ, ಎಷ್ಟು ಲಾಭಾಂಶ ನಮಗೆ ಬಂತು, ಎಲ್ಲವನ್ನು ತಂದು ಕೊಟ್ಟು ನಾನು ಕಟ್ತೀನಿ ಅಂತೇಳಿ.
ಹಾಂ ಹ್ಞೂ ಹಾಂ ಹಾಂ ನೀವು ಸರ್ ಬರ್ತೀರಾ ಸರ್ ಇವತ್ತು ಸವಣೂರು?
ಎಲ್ಲಿಗೆ ನೀವಿವಾಗ ಅವರಿಗೆ ಹೇಳಿ, ಹೇಳ ನಂತರ ಹೇಳಿ, ಇಲ್ಲ ನೇರವಾಗಿ ನೂರ ಹನ್ನೆರಡಕ್ಕೆ ಕಂಪ್ಲೇಂಟ್ ಮಾಡಿ ಪೊಲೀಸರಿಗೆ, ಇಲ್ಲ ನೇರ ಠಾಣೆಗೆ ಬರೆದುಕೊಡಿ.
ಅವರು ಹಾಂ
ಮನೆಗೆ ಯಾರು ಬಂದರೆ, ಇಲ್ಲ ನಿಮ್ಮ ಮಾನಸಿಕ ಕಿರುಕುಳ ಕೊಟ್ಟರು ಬರೆದುಕೊಡಿ.
ಹಾಂ, ಇವತ್ತು ಈಗ ನಾವು ಹೋಗ್ತಿದ್ವಿ, ಹತ್ತು ರೂಪಾಯಿ ಕಟ್ಟಿದಂತ ಹೋಗ್ತಿದ್ದಾರೆ ಅವರು.
ಯಾವುದು?
ಹೋಗಿದ್ದಾರೆ ಅವರು. ಮೇಡಮ್ ಅವರು ಹೇಳ್ತಾರೆ, ಅವ್ರು ಫೋನ್ ಮಾಡಿ ಕೇಳಿದ್ವಿ, ಕಟ್ಟೋಕ್ಕಾಗಲ್ಲ ಮೇಡಮ್, ಹತ್ತು ರೂಪಾಯಿ ಕಟ್ತೀವಿ ಅಂತ.
ಹಾಂ,
ಹಾಂ, ಅದಕ್ಕಂತ ಈಗ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು.
ಅದೇ ಥರ ನೀವು ಹೇಳಿ, ಆಗೋದೇ ಇಲ್ಲ ಅಂತೇಳಿ, ಆಗೋದೇ ಇಲ್ಲ ಅಂತೇಳಿ, ಆಮೇಲೆ ನೋಡೋಣ.
ಹಾಂ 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 ಆಯ್ತು ಸರ್, ಆಯ್ತು.
ಇಲ್ಲ ನಾಳೆ ನಾನು ಬರ್ತೇನೆ, ಬರ್ತಾ ಇದ್ದೀನಿ, ನಾನೇ ಬರ್ತೀನಿ. ಇವತ್ತು ನೀವು ಆಗೋದೇ ಇಲ್ಲ ಅಂತೇಳಿ ಕಟ್ಟಲಿಕ್ಕೆ ಆಗಲ್ಲ, ನನಗೆ ಆಗ್ತಾ ಇಲ್ಲ, ಮಳೆಗಾಲ, ಊರ ಕಡೆ ಕೆಲಸ ಇಲ್ಲ, ಒದ್ದಾಡ್ತಾ ಜನರು.
ಹಾಂ
ಆದರೂ ಇವರು ಬಿಡ್ತಾ ಇಲ್ವಲ್ಲ, ಈ ಎಂಜಲ ಕಾಸು ತಿನ್ನುವವರು ಇವರು, ಜನರು ಸಾಯಿಸಿ ಬಿಟ್ಟು ರಕ್ತ ಹೀರಿ ತಿಂತಾ ಇದ್ದಾರಲ್ಲ ಇವರು, ಇವರ ಯೋಗ್ಯತೆಗೆ.
ಹಾಂ ಹಾಂ
ಇವರು ಧರ್ಮವನ್ನು ಕಾಪಾಡುವವರು ಇವರು. ಜನರಿಗೆ ಇನ್ನೂ ಅರ್ಥ ಆಗಲ್ಲ, ನಿಮ್ಮಂಥವ್ರಿಗೆ ಇನ್ನೂ ಅರ್ಥ ಆಗಲ್ಲ. ನಿಮಗೆಲ್ಲ ಬುಡಕ್ಕೆ ಬರುವಾಗ ನಿಮಗೆ ಅರ್ಥ ಆಗೋದು. ಎಷ್ಟು ಸರಿ ಹೇಳ್ತಾ ಇದ್ದೀವಿ ನಿಮಗೆ, ಎಷ್ಟು ಸ ದಿನದಿಂದ ಹೇಳ್ತಾ ಇದ್ದೀವಿ, ಎಲ್ಲ ಕಡೆ ನಿಲ್ಲಿಸ್ತಾ ಇದ್ದಾರೆ, ನಿಮಗೇನು ನಿಲ್ಲಿಸಲಿಕ್ಕೆ?
ಸರ್, ನಾವು ಎಂತ ಹೌದು ಸರ್, ನಾವು ಎಂತ ನಾವು ಇಷ್ಟು ತನಕ ಯಾಕೆ ಗೊತ್ತುಂಟ ಸರ್, ಸುಮ್ಮನೆ ನಾವು ದುಡ್ಡು ನಾವು ಒಂದು ಮನೆ ಒಂದು ಸಣ್ಣ ಒಂದು ಬಾಡಿಗೆ ಸಾಲ ಮಾಡಿ ಮನೆ ಕಟ್ಟಿದ್ವಿ, ಕಟ್ಟಿ ಇದು ಇದೆಲ್ಲ ಕಟ್ಟಿ ನಾವು ಇಷ್ಟು ತನಕ ಸುಮ್ಮನೆ ಆಗಿದ್ವಿ.
ಹಾಂ
ಯಾಕಂದರೆ ಮಾತು ಯಾರು ಇಲ್ಲಿ ಯಾರು ಸಪೋರ್ಟ್ ಮಾಡೋಕ್ಕೆ ಯಾರು ಇಲ್ಲ ಸರ್ ನಮಗೆ.
ಸ್ವಾಮಿ, ಯಾರು ಸಪೋರ್ಟ್ ಬೇಕಂತ ಇಲ್ಲ, ಭಾರತದಲ್ಲಿ ಯಾರು ಸಪೋರ್ಟ್ ಬೇಕಂತ ಇಲ್ಲ.
ಹಾಂ
ನೇರವಾಗಿ ನಿಲ್ಲಿ, ಧೈರ್ಯವಾಗಿ ನಿಲ್ಲಿ. ನೀವು ನಾವು ಇದ್ದೀವಲ್ಲ, ನಾವು ಇಷ್ಟೆಲ್ಲ ಹೇಳೋದು ನಿಮಗೆ ಯಾರಿಗೆ ಅರ್ಥ ಆಗ್ತಾ ಇಲ್ವಲ್ಲ?
ಹಾಂ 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 ನನಗೆ ಅರ್ಥ ಆಗ್ತದೆ.
ಹಾಂ, ಯಾರಿಗೆ ಅರ್ಥ ಆಗ್ತಾ ಇದೆಯಾ? ಮತ್ತೆ ನೋಡಿ, ಅಲ್ಲ ಅವನೇ ಅಲ್ಲ ಅವನೇ ದೇವಮಾನವ ದೇವಮಾನವ ನೀವೆಲ್ಲ ಕೂತಿದ್ದೀರಲ್ಲ, ಹೌದಲ್ವಾ?
ಹೌದು, ಅದು ಅವು ಹಾಂ ಅವ್ರಿಗೆ
ಮೊದಲು ಅದನ್ನು ನಿಲ್ಲಿಸಿ. ಇನ್ನು ಏನು ನನ್ನ ಅಲ್ಲ, ನಮ್ಮ ಮನೆಗೆ, ಮಹೇಶನ ಮನೆಗೆ, ಇಲ್ಲ ನಮ್ಮ ಸೌಜನ್ಯ ಮನೆಗೆ, ನಮ್ಮ ಗಿರೀಶ್ ಮಠನ ಮನೆ ತಗೊಂಡೋಗ್ಲಿ, ನಾವು ಇದನ್ನು ಹೇಳ್ತಾ ಇಲ್ಲ. ನಮ್ಮ ಹೋರಾಟಗಾರರು ಪ್ರತಿಯೊಬ್ಬರು ಹೇಳ್ತಾ ಇದೀವಲ್ಲ, ಅಲ್ಲಿ ಪ್ರಸನ್ನ ಆಗಲಿ, ತಮ್ಮನ ಶೆಟ್ಟರಾಗಲಿ, ಎಲ್ಲರೂ ಹೇಳ್ತಾ ಇದ್ದೀವಿ.
ಹಾಂ ನಾವು ಬರ್ತೀವಿ,
ನೀವು ಯಾವ ಯಾವುದು ಕೇಳಿಸ್ತಾ ಇಲ್ವಲ್ಲ?
ನಾವು ಬರ್ತೀವಿ ಸರ್, ನಾವು ಯಾವಾಗ ಬರ್ತೀವಿ.
ಹೊರಳಿ ಇನ್ನಾದರೂ ಎಚ್ಚೆತ್ಕೊಳ್ಳಿ, ಇನ್ನಾದರೂ ನೀವು ಎಚ್ಚೆತ್ಕೊಳ್ಳಿ ಪ್ರತಿಯೊಬ್ಬರು.
ಹಾಂ, ನಾವು ಇಲ್ಲಿ ಯಾರು ಬರ ಹಾಂ, ನಾವು ಬರ್ತೀವಿ ಸರ್, ನೀವು ಎಲ್ಲಿ ಕರಿತೀವಿ ಅಲ್ಲಿ ಬರ್ತೀವಿ ನಾವು ಸಪೋರ್ಟ್ ಮಾಡಿ.
ನಮಗೆ ಹೇಳಿ ಹೇಳಿ ಸಾಕಾಯಿತು. ಎಲ್ಲ ತನ್ನಷ್ಟೇ ಬುಡಕ್ಕೆ ಬರುವಾಗ ಎಚ್ಚ, ಅಯ್ಯೋ ಹೌದು ಮಹೇಶಣ್ಣ ಹೇಳ್ತಾ ಇರೋದು ಸರಿ, ಗಿರೀಶಣ್ಣ ಹೇಳ್ತಾ ಇರೋದು ಸರಿ, ಹಾಂ ಸೌಜನ್ಯ ಹೋರಾಟ ಮಾಡ್ತಾ ಇರೋದು ಸರಿ ಅಂತ ಇವಾಗೆಲ್ಲ ಇವಾಗೆಲ್ಲ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಹೌದು ಸರ್, ನೀವು ಮಾಡ್ತಾ ಇರೋ ನೂರಕ್ಕೆ ನೂರು ಸತ್ಯ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಇವಾಗ ಗೊತ್ತಾಗ್ತಾ ಇರೋದು ನಾವು ಸುಳ್ಳು ಹೇಳ್ತಾ ಇಲ್ಲ ಸ್ವಾಮಿ, ನಾವು ಸಂಪಾದನೆ ಮಾಡಲಿಕ್ಕೆ ಬಂದಿಲ್ಲ, ನ್ಯಾಯಕ್ಕೋಸ್ಕರ.
ಹಾಂ ಹೌದು.
ಅಲ್ಲಿ ಅನ್ಯಾಯ ಆಗ್ತಾ ಇದೆ, ಜನರು ಸಾಯ್ತಾ ಇದ್ದಾರೆ, ಬಡ್ಡಿ ಬಡ್ಡಿ ದಂಧೆಯಿಂದ ಜನ ಸಾಯ್ತಾ ಇದ್ದಾರೆ. ಹೇಳ್ತಾ ಇದ್ದೀವಿ ಇದನ್ನೆಲ್ಲ, ಎಷ್ಟು ಹೇಳಿದ್ರು ಯಾರು ಕೇಳ್ತಾ ಇಲ್ಲ.
ಹಾಂ ನಾವು ಯಾಕೆ ಗೊತ್ತುಂಟ ಸರ್, ನಾನು ಮನೆಯಲ್ಲಿ ಇರುವುದಿಲ್ಲ, ನಾವು ವಾರದಲ್ಲಿ ಎರಡು ದಿವಸ ಕೆಲಸ, ವಾರಕ್ಕೆ ಒಂದು ಹೋದರೆ
ನೀವು ನೀವು ಧೈರ್ಯವಾಗಿರಿ, ನೀನು ಒಂದು ರೂಪಾಯಿ ಕಟ್ಟಲ್ಲ ಅಂತ ಹೇಳಿ, ನೀವು ಏನು ಮಾಡ್ತೀರ ಮಾಡಿ ಅಂತ ಹೇಳಿ, ಗೊತ್ತಾಯ್ತಲ್ಲ?
ಹಾಂ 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 ಹಾಂ
ಯಾವ ಟೈಮ್ ಬೇಕಾಗಿ ನಂಬರಿಗೆ ಫೋನ್ ಮಾಡಿ, ನಾವು ಇರ್ತೀವಿ ನಿಮ್ಮೊಟ್ಟಿಗೆ, ಆಮೇಲೆ ನೋಡೋಣ.
ಹಾಂ ಅದಕ್ಕೆ ರಾತ್ರಿ ಹಾಂ ರಾತ್ರಿ ನಿಮಗೆ ಫೋನ್ ನಂಬರು ನನಗೆ ಒಬ್ಬರು ನಮ್ಮ ಫ್ರೆಂಡ್ ಅವರು ಕೊಟ್ಟರು. ನನ್ನ ನನ್ನ ಮೊಬೈಲ್ ಸೆಟ್ ಕಳೆದದ್ದು ಬರೆದಿಟ್ಟಿದ್ದೆ, ಇದೇ ನಂಬರ್ ಸಿಕ್ತು.
ಹಾಂ,
ಇಲ್ಲ ಅವತ್ತು ನಾನು ನಿಮಗೆ ಕಾಲ್ ಮಾಡ್ತಿದ್ದೆ.
ನೀವು ಯಾವಾಗ ಬೇಕಾದ್ರೆ ಫೋನ್ ಮಾಡಿ. ಒಂದೊಂದು ಸ್ವಲ್ಪ ಗಾಡಿ ಓಡಿಸ್ತಾ ಇರೋ ಸ್ವಲ್ಪ ಬಿಸಿ ಇದಿರ್ಬೋದು, ಫೋನ್ ತೆಗಿಯಲ್ಲ, ಇಲ್ಲ ನಾನು ರಿಟರ್ನ್ ಮಾಡ್ತೀನಿ, ಇಲ್ಲ ತಿರ್ಗಾ ಮಾಡಿ, ಏನು ತೊಂದರೆ ಇಲ್ಲ.
ಹಾಂ ಹ್ಞೂ ಹಾಂ ಹಾಂ ಈಗ ನಾನು ಹೋಗ್ತೀನಿ ಸರ್, ಹೋಗಿ.
ಹಾಂ, ನೀವು ನಿಮ್ಮ ಕೆಲಸಕ್ಕೆ ಹೋಗಿ, ಮನೆ ಹತ್ರ ಬಂದು ಜಾಗ್ರತೆ ಅಂತ ಹೇಳಿ, ಕೇಳಿಸ್ತಲ್ಲ?
ಹಾಂ ಹಾಂ ಹಾಂ
ಇನ್ನು ಜಾ ಮನೆ ಹತ್ರ ಬಂದರೆ ಕಂಪ್ಲೇಂಟ್ ಬರೆದು ಕೊಡಿ, ನಿಮ್ಗೆ ಏನೆಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ.
ಹಾಂ ಸರ್, ನಮಗೆ ಯಾರೂ ಇಲ್ಲ, ನೀವು ಇದ್ದರೆ ಸಪೋರ್ಟ್.
ನಿಮಗೆ ಯಾರಿಲ್ಲ ಅಂತ ನಾವು ಇದ್ದೀವಲ್ಲ, ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಇವಾಗ ಸಾವಿರಾರು ಕೋಟಿ ನಿಲ್ತಾ ಇದ್ದಾರೆ, ನಿಲ್ಲಿಸ್ತಾ ಇದ್ದಾರೆ ಇವಾಗ.
ಹಾಂ ನೀವು ಇದ್ದರೆ
ಅವ್ರು ಯಾರಿದ್ದಾರೆ?
ಹಾಂ ಹ್ಞೂ ಹಾಂ ಹಾಂ
ಹಾಂ, ನಮ್ಮವರಿಗೆ ಅರ್ಥ ಆಗ್ತಾ ಇಲ್ಲ, ಅಲ್ಲಿರುವವರಿಗೆ. ಅದು ನಮ್ಮ ಬುದ್ಧಿವಂತರು ತಾನೇ, ಅದು ಬುದ್ಧಿವಂತರು ಗೊತ್ತಾಯ್ತು.
ಅವರೆಲ್ಲ.
ಇವಾಗ ದಕ್ಷಿಣ ಕನ್ನಡ ಎಷ್ಟು ದುಡ್ಡು ಕಟ್ಟ ನಿಲ್ಲಿಸಿದ್ರು ದಕ್ಷಿಣ ಕನ್ನಡ.
ಹ್ಞೂ ಈಗ ಏನಾಗಿದೆ ಗೊತ್ತಾ ಸರ್, ನನ್ನೊಂದು ಮೊಬೈಲ್ ತಗೊಳ್ದಿದ್ದೆ, ಈಗ ನಿಮ್ಮ ಹತ್ರ ರಿಯಲ್ ಆಗಿ ಹೇಳ್ತೇನೆ, ಲೋನ್ ಮಾಡಿ ರಿಯಲ್ ಆಗಿ ಮೊಬೈಲ್ ಒಂದು ತಗೊಳ್ದೆ ಹೊಸತು.
ಹ್ಞೂ ಹ್ಞೂ
ಅದು ನನ್ನ ಕೈನಲ್ಲಿ ಬಿದ್ದು ಹಾಳಾಯಿತು.
ಹ್ಞೂ
ಅವರು ಈಗ ಬಂದು ನನ್ನ ಹತ್ರ ದುಡ್ಡು ಕಟ್ಟಲೇಬೇಕಂತ ಫೋರ್ಸ್. ನನಗೆ ಈಗ ಅದಕ್ಕೆ ಕೆಲಸ ಇಲ್ಲ ಸರ್.
ಹ್ಞೂ
ಅವ್ರು ಬಂದು ಜಗಳ ಮಾಡ್ತಿದ್ದಾರೆ ಅವರು.
ನೀವು ತಲೆ ಕೆಡಿಸ್ಬೇಡಿ, ಒಳ್ಳೆ ರೀತಿಯಲ್ಲಿ ಮನೆ ಹತ್ರ ಸೌಂಡ್ ಮಾಡಬಾರ್ದು ಅಂತೇಳಿ.
ಹಾಂ,
ಮನೆ ಹತ್ರ ಬಂದು ಯಾವುದು ನಿಯಮ ಇಲ್ಲ.
ಅವರು
ಇವಾಗ ಗೊತ್ತಾಯ್ತು. ಇವಾಗ ಮೊನ್ನೆನೂ ಕೇರಳ ಕೇರಳ ಕಡೆ ಏನೋ ಕೊಟ್ಟು ಅಲ್ಲಿ ಬಂದು B S S B I bank ಅವರು ಹೇಳ್ತಾ ಇದ್ದಾರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಕೊಟ್ಟಿಲ್ಲ ಸಂಘಕ್ಕೆ ದುಡ್ಡಂತ.
ಇಲ್ಲ,
ಅದು ಎಸ್ ಕೆ ಡಿ ಆರ್ ಕೊಟ್ಟಿರೋದು.
ಸಂಘದ ಒಂದು ಸರ್. ಹ್ಞೂ ಹಾಂ
ಹಾಂ, dharmastala ಗ್ರಾಮಾಭಿವೃದ್ಧಿ ಯೋಜನೆ ಕೊಟ್ಟರು. ಅವರು ಸಾಲ ಕೊಡಲಿಕ್ಕೆ ಬಡ್ಡಿಗೆ ಈ ಥರ ಕೊಡ್ಲಿಕ್ಕೆ ಕೊಟ್ಟಿರೋದಲ್ಲ, ಇವರು ಅದನ್ನು ಏನೋ ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಹಾಂ, ನೀವು ತಲೆನೇ ಕೆಡಿಸಬೇಡಿ, ನೀವು ಧೈರ್ಯವಾಗಿರಿ, ಆಯ್ತಲ್ಲ?
ಹಾಂ. ನಾವು ಈ ಸರ್ ಏನಾಗಿದೆ ಸರ್, ನೀವಿದ್ದರೆ ನಮಗೆ ಸಹ ಒಳ್ಳೆಯದು ಸರ್ ಮಾತಾಡೋಕ್ಕೆ ಎಲ್ಲ.
ನಾವಿದ್ರೆ ಅಂತಲ್ಲ, ನೀವೆಲ್ಲ ಒಟ್ಟಿಗಿದ್ದರೆ ನಮಗೆ ಒಳ್ಳೆಯದಂತ ಹೇಳಿ. ನೀವೆಲ್ಲ ಮುಂದೆ ಬಂದರೆ ನಾವೆಲ್ಲ ಗಟ್ಟಿಯಾಗಿ ನಿಲ್ತೀವಿ ಇನ್ನು.
ಹಾಂ, ನಾವು ನಿಲ್ತೀವಿ ಸರ್, ನಾನು ಬಂದು ನಾವು ನಿಲ್ತೀವಿ.
ಹಾಂ
ನಮಗೆ ಯಾರು ಇಷ್ಟು ತನಕ ನಮ್ಮ ಯಾರು ನಾವು ಯಾರಿಗೆ ಮೋಸ ಮಾಡಿಲ್ಲ ಸರ್. ನಾವು ಒಂದು ದುಡ್ಡು ತಿನ್ನೋದು ಒಂದು ಪಾಪ ಮಟ್ಟಿನಲ್ಲಿ ಮನೆ ಕಟ್ಟಿ ಪಂಚಾಯತಿ ಮನೆ ಕಟ್ಟಿ ಮ ಟಾಯ್ಲೆಟ್ ಕಟ್ಟೋಕ್ಕಾಗಿಲ್ಲ, ಹಣ ಸ್ವಲ್ಪ ಬಾಕಿ ಆಗಿದೆ.
ಹಾಂ,
ಹಂಗಾಗಿ ಸುಮ್ಮನೆ ಆಗಿದ್ದೀವಿ. ಅದು ಒಂದೊಂದು ತೆಗೆದರೆ ಒಂದಕ್ಕೆ ಆಗ್ತದೆ ಅಂತ ಸುಮ್ಮನೆ ಆಗಿದೆ ಸರ್. ಈಗ ಈಗ ಭಾರಿ ಫೋರ್ಸ್ ಮಾಡ್ತಿದ್ದಾರೆ ಮಳೆಗಾಲ ಎಲ್ಲ.
ತಲೆ ಕೆಡಿಸ, ಅದು ಅವರ ದುಡ್ಡು ಏನಲ್ಲ, ಅವರ ಅವರ ಕೇಳಿ, ನಿಮ್ಮ ಮನೆಯಿಂದ ತಂದು ಕೊಟ್ರ ಅಂತ ಕೇಳಿ ಆ ದುಡ್ಡು.
ಹಾಂ ಹ್ಞೂ ಹಾಂ
ಹಾಂ, ನಿಮ್ಮ ಸಂಘದ ರಿಜಿಸ್ಟ್ರೇಷನ್ ಎಲ್ಲ ತಂದು ಕೊಡಿ ಅಂತ ಹೇಳಿ ಸರ್ಕಾರದ.
ಹಾಂ. ಈಗ ನಾನು ಸಂಘ ಹಾಂ ಇವತ್ತು ಸಂಘ ಹೋಗ್ತೀವಿ ಸರ್. ಏನು ಆಗ್ತಾಯಿದೆ ಮತ್ತೆ ಮಾತಾಡ್ತೀನಿ ಸರ್ ನಿಮಗೆ.
ಹೌದು, ಆಗಲ್ಲ ಅಂತ ಹೇಳಿ, ಮಳೆಗಾಲ ನನಗೆ ಆಗ್ತಾ ಇಲ್ಲ ಅಂತ ಹೇಳಿ.
ಹಾಂ ಹಾಂ.
ನೀವು ಅದು ಏನು ಮಾಡಿದ್ರೆ ಮಾಡಿದ್ದು, ಮನೆ ಹತ್ರ ಬಂದರೆ ಜಾಗ್ರತೆ ಅಂತ ಹೇಳಿ ಅವರಿಗೆ.
ಈಗ ಹಾಂ, ಮೇಡಮ್ ಅವರು ಹೋದ್ರು, ನನ್ನ ಮಿಸ್ಸಸ್ ಹೋದರು ಅಲ್ಲಿ ಮೇಡಮ್ ಮಾತಾಡೋಕ್ಕೆ. ಏನು ಮಾತಾಡ್ತಾರೆ ನೋಡ್ತೀನಿ ಸರ್, ಮತ್ತೆ ನಿಮ್ಗೆ ಕಾಲ್ ಮಾಡ್ತೀನಿ ಸರ್.
ಸರಿ ಸರಿ, ಓಕೆ ಓಕೆ, ಹ್ಞೂ ಸರಿ ಸರಿ, ಓಕೆ ಓಕೆ, ಬೈ.
ಹಾಂ ಹಾಂ ಸರಿ, ಓಕೆ ಸರ್.